Hello my YouTube family, ನಾನು ನಮ್ಮಮ್ಮ ಮುಂಬೈಲಿ. ನಮ್ಮ ಅಮ್ಮಂಗೆ ಸರ್ಪ್ರೈಸು, ನಂದು ಒನ್ ಮಂತ್ ಮುಂಚೆ ಪ್ಲ್ಯಾನು. ಟ್ರೈನ್ ಹತ್ತಿದ್ದಂಗೆ ಅಮ್ಮಂಗೆ ಮೊದಲೇ ಗೊತ್ತಿತ್ತು ಮಗ ನೈಟ್ ಊಟ ಮಾಡಿಲ್ಲ ಅಂತ. ಸೊ ಬಾಳೆ ಎಲೆಯಲ್ಲಿ ಊಟ ಕಟ್ಕೊ ಬಂದಿದ್ರು. ಊಟ ಎಲ್ಲ ಮಾಡಿಕೊಂಡು ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ನಾನು ನಮ್ಮಮ್ಮ ಇಬ್ಬರೇ ಲಾಂಗ್ ಜರ್ನಿ ಮಾಡ್ತಿರೋದು ಇದೇ ಫಸ್ಟ್ ಟೈಮ್. ಅದು ಟ್ರೈನಲ್ಲಿ ಮಾಡ್ತಿರೋದು ಇನ್ನೂ ಸ್ಪೆಷಲ್. ಅವರಿಗೆ ಟ್ರೈನಲ್ಲಿ ಜರ್ನಿ ಮಾಡೋದಂದರೆ ತುಂಬ ಇಷ್ಟ. ಎಲ್ಲರಿಗೂ ಅಷ್ಟೇ, ಆಲ್ಮೋಸ್ಟ್ ಟ್ರೈನಲ್ಲಿ ಜರ್ನಿ ತುಂಬ ಲೈಕ್ ಮಾಡ್ತಾರೆ. ಆ್ಯಕ್ಚುಲಿ ಟ್ರೈನ್ ಯಾವಾಗಲೂ ಹಳ್ಳಿ ಒಳಗೆ ಹೋಗುತ್ತೆ. ಆ ಹಳ್ಳಿ ನೇಚರ್ ನೋಡ್ಕೊಂಡು ಹೋಗೋದೇ ಒಂಥರ ಚಂದ. ಟ್ರೈನಲ್ಲಿ ಟ್ರಾವೆಲ್ ಮಾಡೋದು ತುಂಬ ಕಂಫರ್ಟ್, ಯಾಕಂದರೆ ಟ್ರೈನಲ್ಲಿ ಓಡಾಡ್ಬೋದು, ತುಂಬ ಆರಾಮಾಗಿರುತ್ತೆ. ಬಸ್ಗಿಂತ ಟ್ರೈನ್ ಬೆಸ್ಟು. ಮುಂಬೈಗೆ ನಡೆದು ಹೋತಾರ, ನಾಸಿಕ್ ಹೋತಾರ, ಗುಜರಾತ್ ಹೋತಾರ. ಇದೇ ಮುಂಬೈ ದಾದ ಮತ್ತು ಓಡು.
ದಾನೆ ಸುದ್ದಿ ವಿಶೇಷ?
ವಿಶೇಷ ವಿಶೇಷ ಪೂರ
ಕೇಳು ಗಂಟೆ ಕುಲ್ಲಿಯ ಬಸ್?
10 ಗಂಟೆಗೆ ಇಲ್ಲಿ ಇರೆಂಡ ತರಪು ಇದು ಬರ್ತಾನೆ.
ಕೊಂಚ ಅಮ್ಮ ಇತ್ತು ಸಮಸ್ಯೆ ಅದ.
ಅಮ್ಮ ಸಮಸ್ಯೆ ಇತ್ತು. ಅಮ್ಮ ಮನ್ಕುನವು ಸಮಸ್ಯೆ. ಅಮ್ಮ ಕೊಂಚ ಮುಂಬೈ ಬೋಡಿಗೆ.
ಮಗಂದು ಬೇರೆ.
ಅಮ್ಮನ ಜೊತೆ ಟ್ರಾವೆಲ್ ಮಾಡೋದು ದೂರ ಇದ್ರೂ ದೂರ ಅಂತ ಅನ್ನಿಸ್ಲಿಲ್ಲ. ಬರಬೇಕಾದ್ರೆ ರೈನಿ ವೈಬು ನೋಡಿದ್ವಿ ಎಲ್ಲ ಕ್ಯಾಪ್ಚರ್ ಮಾಡೋಣ ಅನ್ನಿಸ್ತಿತ್ತು, ಆದರೆ ಮೊಬೈಲಲ್ಲಿ ಚಾರ್ಜ್ ಇರಲಿಲ್ಲ. ಬಟ್ ನನಗೆ ಬೆಸ್ಟ್ ವ್ಯೂಸ್ ಎಲ್ಲ ಸಿಕ್ಕಿದೆ, ಅದನ್ನು ತೋರಿಸಿದ್ದೀನಿ. ನಾರ್ಮಲ್ ವ್ಯೂವಲ್ಲಿ ನಾವೇನು ನೋಡ್ತೀವಿ ಅದ್ರ ಕಡೆ ಅಟೆನ್ಷನ್ ಹೋಗುತ್ತೆ, ಯೋಚನೆಗಳು ಸ್ಟಾರ್ಟ್ ಆಗುತ್ತೆ. ಸಿಟಿ ಲೈಫಲ್ಲಿ ತುಂಬ ಡಿಪ್ರೆಷನಲ್ಲಿರೋದು ಇದೇ ಕಾರಣ. ಅದೇ ಈ ಹಳ್ಳಿ ಪ್ರಕೃತಿ ನೇಚರ್ನ ನೋಡಿ ನೆಮ್ಮದಿ ಅನಿಸುತ್ತೆ. ನಿಮಗೂ ಹಾಗೆ ಅನಿಸುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಮುಂಬೈ ರೀಚ್ ಆಗಿದೆ, ನಮ್ಮ ಅಣ್ಣ ಬಂದು ಕರ್ಕೊಂಡೋದ. ನೆಕ್ಸ್ಟ್ ಏನು ಅಂತ ಈ ವಿಡಿಯೋ. ಜೋರು ಬರ್ಸ ಇತ್ತು ಆ್ಯಕ್ಚುಲಿ. ಬತ್ತ ತಕ್ಷಣ ಸುನೀಪ್ ಹೋದು ಬ್ರೇಕ್ಫಾಸ್ಟ್ಗೆ ರೆಡಿ ಮನ್ಸದು ಒಲ್ತಿರೋದು ಅದನ್ನು ಪತ್ತ ಬೈದೆ ಮಿಸಲ್ ಪಾವು ಮುಂದೆ ಮುಂಬೈದ ಫೇಮಸ್ಗೆ. ಸೊ ಇಂಬೇಕು ಮುಂಬೈ ಓಲ್ಲ ಎಡೆಡ್ಡೆ ಫುಡ್ ಪ್ಲೇಸ್ ಗೊತ್ತಿಪ್ಪುಣು ದಯಪಂಡ ಇಂಬೆ ಫುಡ್ ಮಸ್ತ್ ಇಂಟ್ರೆಸ್ಟ್. ಇನ್ನಿದು ಅದನ್ನು ಪತ್ತ ಬೈದೆ ಒಂದು ಹೊಲ್ತು ಬತ್ತದ ಸುನಿ. ಈ ಮಂತ್ನಿ ಬಿಚ್ಚ ಬಿಚ್ಚವನ ತೂನಗನೆ ಗೊತ್ತಾವನುಂಡು ಈ ಮಂತ್ ನೀನು ಪಂಡ ಹೋಟೆಲ್ ಪೋದು ಬಲ್ಪು ಮಂತ್ ಇದು ಒತ್ತಾನ.
ಅಲ್ಪ ನಮಗೆ ಬಂದಾಗ ಮೂಲು ಹಾಟ್ ಬಾಕ್ಸ್ ಇಚ್ಚಿ. ಅಂಚ ಇಂದಾಗಲಿ ಅಂಚ ಪೂರ ಕಟ್ಟದಿತ್ತು.
ಸೂಪರ್. ಮತ್ತೆ ನೆಕ್ಸ್ಟ್ ದಾದ? ಬ್ರೇಕ್ಫಾಸ್ಟ್ ಮಿಸಲ್ ಪಾವ್ ಉಂಡು ಮುಂಬೈದ. Next afternoon plan?
Plan.
Full surprise ಉಂಡಾ?
Mumbai ಇಂಚ ಉಂಡ.
ಫುಲ್ ಸರ್ಪ್ರೈಸ್ ಉಂಡಾ?
ಕೆಲವುಂಡು.
ಕುಸ್ಮ ತೂವೊಂದುಲ್ಲ ಅಲ್ಲಿ ಎಲ್ಲ ಮನ್ಪೊಲಿ ಅದ ಪ್ಲಾನ್ ಪಾಡೊಂದುಲ್ಲ ಅಲ್ಲಿ.
ಗುಜರಾತ್ ಮನೆ ಹೊಸತು.
ಮಿಸಲ್ ಪಾವ್ ಸ್ಟಾರ್ಟ್ ಆವ. ಜ್ಯೂಸ್ ಜ್ಯೂಸಿ ಬಂದು ಫೇಮಸ್ ಆದಿತ್ತೀರಿ ಅಡಿಗೆ.
ಮಿಸಲ್ ಕುಸುಮ.
ಚತ್ತುಕ ಮಿಸಲ್ ಪಾವ್ ಎಂಚುಂಡು, ಟೇಸ್ಟ್ ಎಂಚುಂಡು?
ಓಲ್ಲ ಪೋಯರ ಗೊತ್ತಿಜಿ ಮಾರೆ, ಜ್ಯೂಸಿ అంటే ಜ್ಯೂಸಿ అంటే ಇತ್ತು.
ದಾದಮ್ಮು ಅಮ್ಮ?
ಅವು ಮಿಕ್ಸರ್ ಬಾವಿಗೆ.
ಮಿಕ್ಸಲ್ ಪಾವತ್ತಿ, ಮಿಸಾಲ್ ಪಾವ್.
ಮಿಕ್ಸರ್ ಬಾವು ಒಂದು ಬ್ರೆಡ್.
ಅಮ್ಮ ದಾದ ಪೆಟ್ಟಿಗೆ ಹೋದಿತ್ತರ ಕಣ್ಣದಲ್ಪ ಮಾರ್ಕ್ ಪೂರ ಆತಂದು. ಬಾಕ್ಸಿಂಗ್ ಮುನಿ ಜಾಯ್ನ್ ಆಗ್ತಾರೆ.
ಆಗತ್ತೆ.
ಇಂಗ್ಲಿಗೆ ಕುಡ್ಲ ಹೋನಾಗ ಕಾರ್ ಆಕ್ಸಿಡೆಂಟ್.
ಓ ರಾಮ ದೇವರೇ.
ಅಂಚ.
ಹ್ಮ್.
ಮಾತ್ರೆ ಗೊತ್ತಿಲ್ಲ.
ಪ್ರಿಪೇರ್ ಮಂತಂದುಲ್ಲೆ ಅಮ್ಮ ಬೊಲ್ಪು ಚಾತೊಟ್ಟಿಗೆ ಬಂದಿಲ್ಲಗ ಬಂತು ತಕ್ಷಣ ತಿನ್ನೊಂದುಲ್ಲೆ.
ಅರೆ, ದಾದ ವಿಷಯ ಅಂತ ಗೊತ್ತಾಯ್ತು.
ಆತು ಬಂಗಡ ಇನ್ ಪೂರ ಪ್ರಿಪೇರ್ ಮಂತಂದುಲ್ಲೆ. ಸೊ ಪ್ರಾಬ್ಲಮ್ ಆಪುನಿ ಒಂದು.
ಬತ್ತರ ಇದ್ದಾನೆ. ಚಾತೊಟ್ಟಿಗೆ ಮಿಕ್ಸರ್ ಕೊನ ಇದು ಒಂದು ಒಂದಲ್ಲ ತಿಂತೀವಿ.
ಅಂದು ಯಾರು ಖಾಲಿ ಪಾವು ಮೀನು ಇತ್ತನ ಮಿಕ್ಸರ್ ರೊಟ್ಟಿ ತಿಂತೀರಿ. ಮುಖ ಕಜಿಪ್ ಮಿಸಾಲಿಗೆ ರೈಸ್ ಮಂದಿ ಇತ್ತು ಬಯ್ಯ ಮಧ್ಯಾಹ್ನ ಒನಸಗಾವು.
ನುಪ್ಪು.
ಒನಸಗ ಅದನ್ನ ಗ್ರೇವಿ ಬರ್ತಾ ಇದೆ.
ಅಮ್ಮನ ಒಂಜಿ ದುಂಬುದ ಒಂಜಿ ಎಡ್ಡೆ ಡೈಲಾಗ್. ಪೋಲೆ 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 ನಿಂಗ್ಲೆ.
ಬಲ್ಲೆ ನಿಂಗಗ ಅಂದ್ ಇತ್ತೆ ಸ್ಟಾರ್ಟ್ ಅಂದ್.
ನಿಂಗೆ.
ಬಲ್ಲೆ ನಿಂಗಗ ನಿಕ್ಕೆಲ್ಲ ತಿಂಡಿ ಅದು ಜನ ಬುಲ್ಬೋದು ನಿಂಗೆಲೆ.
ಬುಕ್ಕದ ಬುಕ್ಕದ ಬುಕ್ಕ ಬೈ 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 ಬಲ್.
ಬುಲ್ಬುಲಾಕದ ಬ್ರೇಕ್ಫಾಸ್ಟ್ ಇದು ರೆಡಿ ಮಂತಿ ಇತ್ತೆ. ಕುಸ್ಮ ಎಂಚ ತಿನ್ನೋಲ್ಯಾ? ಟೇಸ್ಟ್ ತುಕನಾ?
ಮಿಕ್ಸರ್ ಬಾವು. ಸ್ಪೆಷಲ್ಗೆ.
ಹಾ ಹಾ.
ತೂಕ ಇಂಚಿನ.
ತಿನ್ಲೆ ತಿನ್ಲೆ, ಟೇಸ್ಟ್ ಅನ್ಪ್ಲೆ.
ಪಡಲ.
ಹಾಂ. ಹಾಂ, ಟೇಸ್ಟ್ ಒಂದು, ಟೇಸ್ಟ್ ಒಂದು ಮಿಂಚುಂಡು. ಒಟ್ಟಿಗೆ ಮಿಕ್ಸ್ ಮಂತ್ ತಿನ್ರೆ ಪೂರೆಲ್ಲ. ಹ್ಮ್ ಹ್ಮ್.
ನೆಕ್ ಉಂಡದ ನಿಜ ಬಾಡ ಚೂರು ಲಿವರ್ ಉಂಟು.
ಸ್ಪೆಷಲ್.
ಐಸಬಾ ಎಡಂಡ. ಸುನಿ ನಮಗೆ ತಿನ್ನಿಸ್ಬೇಕು ಅಂತಾನೆ ಮಿಸಲ್ ಪಾವ್ ತಂದಿದ್ದಾನೆ. ಮಿಸಲ್ ಪಾವ್ ಟೇಸ್ಟಿಂಗ್ ಇದೆ ಅಂತ ನೋಡೋಣ. ಅದು ಸೂಪರ್ ಆಗಿದೆ. ನೋಡೋಣ, ಬನ್ ಜೊತೆ ತಿನ್ನೋಣ. ಆ್ಯಕ್ಚುಲಿ ನಾನು ವೀಡಿಯೋ ಮಾಡೋ ಇದರಲ್ಲಿ ತಣ್ಣಗಾಗಿದೆ ಸ್ವಲ್ಪ, ಬಿಸಿ ಬಿಸಿ ತಿನ್ನಬೇಕಿತ್ತು. ಸೂಪರ್ ಗುರು, ಸಕ್ಕತ್ತಾಗಿದೆ. ಮುಂಬೈ ಬಂದರೆ ಮಿಸಲ್ ಪಾವ್ ತಿನ್ನೋದನ್ನ ಮರಿಬೇಡಿ. ಕನ್ನಡ ವ್ಲಾಗ್ ಮನ್ಪುನಿ ಆಂಡ ನೆಟ್ ತುಳು ಪಾಡೊಂದುಲ್ಲೆ ಅಂತ ಪಂಡ ಎಂಕ್ಲು ಇಲ್ಲಡ್ ತುಳು ಪಾತೆರ್ನಿ, ನಡು ನಡುಟು ತುಳು ತೆಲ ಬರ್ಪುಂಡು. ಆ್ಯಕ್ಚುಲಿ ಎನ್ನ ಚಾನಲ್ಲೇ ಮಂತುನಿ ಎನ್ನ ಲೈಫ್ ಎಕ್ಸ್ಪ್ಲೋರ್. ಸೊ ಕಂಟಿನ್ಯೂಟಿ ಅದು ಎನ್ನ ಲೈಫ್ ಎಕ್ಸ್ಪ್ಲೋರು ಎನ್ನ ವೀಡಿಯೋ ಬರೋಂದಿಪ್ಪುಂಡು. ಪ್ಲೀಸ್ ಸಪೋರ್ಟ್ ಮನ್ಪ್ಲೆ. ನಿಕ್ಲ ಸಪೋರ್ಟು ಎನ್ನ ಫುಲ್ ಲೈಫ್ ಎಕ್ಸ್ಪ್ಲೋರ್ ನಿಕ್ಲೆ ತೂವೊಲಿ. ಸಡನ್ ಆಗಿ ಮುಂಬೈಗೆ ಹೋಗೋ ಪ್ಲ್ಯಾನ್ ಹಾಕಿದೆ. ನಮ್ಮ ಅಣ್ಣನ ಹತ್ರ ನಾನು ಹೇಳ್ತಾ ಇದ್ದೆ, ಲಿಂಕಿಂಗ್ ಹಾಲಿಡೇ ಇದೆ, ಬರಲ್ಲ ಅಂತ. ಅವನು ಹೇಳ್ದ, ಸರಿ ಪ್ಲ್ಯಾನ್ ಮಾಡು ಅಂತ. ಸೊ 2 ಡೇಸ್ ಲೀವ್ ತಗೊಂಡು ಲಿಂಕಿಂಗ್ ಹಾಲಿಡೇನ ಯೂಸ್ ಮಾಡ್ಕೊಳ್ಳೋಕ್ಕೆ ಮುಂಬೈಗೆ ಡಿಸೈಡ್ ಮಾಡಿ ಫ್ರೈಡೇ 10 ಓ ಕ್ಲಾಕಿಗೆ ನಂಗೆ ಬಸ್ ಇದ್ದಿದ್ದು ಬ್ಯಾಂಗ್ಳೂರಿಂದ ಉಜಿರೆ. ಉಜಿರೆ ನಮ್ಮ ಅಮ್ಮನ ಕರ್ಕೊಂಡು ಹೊರಡ್ಬೇಕಂತ ಪ್ಲ್ಯಾನ್ ಹಾಕಿದ್ದೆ. ಆ್ಯಕ್ಚುಲಿ ಬರ್ಬೇಕಾದ್ರೆ ಘಾಟ್ ಸೆಕ್ಷನಲ್ಲಿ ಬ್ಲಾಕ್ ಇತ್ತು. ಅರ್ಧ ಗಂಟೆ ಆ ಕಡೆ ಈ ಕಡೆ ಆಗಿದ್ರು ನನಗೆ ಬಸ್ಸು ಮಿಸ್ ಆಗೋದು, ಟ್ರೈನು ಮಿಸ್ ಆಗೋದು. ಫಸ್ಟ್ ಟೈಮ್ ಲಾಂಗ್ ಜರ್ನಿ ಮಾಡ್ತಿರೋದು. ಸಣ್ಣದಲ್ಲಿ ಇರಬೇಕಾದ್ರೆ ನಾಸಿಕ್ಕೆಲ್ಲ ಮಾವನ ಮನೆಗೆ ಹೋಗ್ತಿದ್ವಿ. ಆದರೆ ಈಗ ದೊಡ್ಡವನಾದ್ಮೇಲೆ ಫಸ್ಟ್ ಟೈಮ್ ಹೋಗ್ತಿರೋದು. ಅಮ್ಮ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ರು. ಆ್ಯಕ್ಚುಲಿ ನಂಗೆ ಮನೆಗೆ ಹೋಗೋಕ್ಕಾಗಿಲ್ಲ, ಬಸ್ ಸ್ಟಾಪಿಗೆ ಅಮ್ಮ ಬಂದು ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ರು. ಸೊ ಏನು ಪ್ರಾಬ್ಲಮ್ ಆಗಿಲ್ಲ ಫುಡ್ಡಿಗೆ. ಹೆಂಗಿತ್ತು ಏನಂತ ನನ್ನ ವೀಡಿಯೋದಲ್ಲಿ ಇದೆ. ಇಲ್ಲಿಂದನೂ ಅಷ್ಟೇ, ಎಲ್ಲರೂ ಟ್ರಾವೆಲ್ ಹೋಗ್ಬೇಕಂದ್ರೆ ಮೊದಲನೇ ದಿನನೇ ಎದ್ಬಿಟ್ಟು ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿರ್ತಾರೆ. ನಾನು ಥಿಂಕ್ ಮಾಡಿದ್ದೆ ಏನಾದರೂ ಮಾಡಿರ್ತಾರೆ ಅಂತ. ಆದರೂ ಸರ್ಪ್ರೈಸ್ ಆಗಿ ಅವರು ಬಾಳೆ ಎಲೆದಲ್ಲಿ ಊಟನೆಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡಿದ್ರು. ಸೊ ಚೆನ್ನಾಗಿತ್ತು, ಊಟನೂ ತುಂಬ ಚೆನ್ನಾಗಿತ್ತು. ಅಥೆಂಟಿಕ್ ಫುಡ್ ತಿನ್ನೋದು ಟ್ರೈನಲ್ಲಿ, ಆ ಟ್ರೈನಲ್ಲಿ ಸಿಗೋ ಫುಡ್ಗಿಂತ ಸಖತ್ತಾಗಿತ್ತು. ಮುಂಬೈ ಜರ್ನಿ ತುಂಬ ದೊಡ್ಡದಾಗಿದೆ ಅನ್ನಿಸ್ತಿದೆ. ಸೊ ಎಲ್ಲ ವೀಡಿಯೋನು ಒಂದು ಶಾರ್ಟ್ ಶಾರ್ಟ್ ವೀಡಿಯೋ ಆಗಿ ಬಿಡೋಣ ಅಂತ ಇದ್ದೀನಿ. ಫಸ್ಟ್ ವೀಡಿಯೋನ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ನೆಕ್ಸ್ಟ್ ವೀಡಿಯೋಗೆ ವೆಯ್ಟ್ ಮಾಡಿ. Thank you guys, bye.